ನಮಸ್ಕಾರ.
ಅಲ್ಲ, ಅರವಿಂದ್ ಅವರೆಲ್ಲ ಮಾತಾಡ್ಬೇಕು ಅಂತ ಹೇಳಿದ್ರಲ್ಲ.
ಹಾಂ ನೋಡಿ ಮಾತಾಡ್ತಾ ಇದ್ದಾರೆ ಅರವಿಂದ್ ಅವರೇ.
ಹಾ
ಸರ್ ನಮಸ್ಕಾರ.
ನಮಸ್ಕಾರ ಸರ್, ಅರವಿಂದ್ ಸರ್, ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ?
ಎಲ್ಲ ದೇವರ ಆಶೀರ್ವಾದ ಸರ್, ತಮ್ಮ ಆಶೀರ್ವಾದ.
<laughs> ಇಲ್ಲ, ನೀವು
ಹಾ, ಇವರು ಚೆನ್ನಾಗಿದ್ದಾರೆ ಸರ್, ನಮ್ಮ ಡಾಕ್ಟ್ರು.
ಎಲ್ಲರೂ ಎಲ್ಲರೂ ಚೆನ್ನಾಗವ್ರೆ ಸರ್.
ಈ ಕುತ್ಕೊಳ್ತಾರೆ ಎದ್ದು.
ಹಾಂ ಹಾಂ ಹಾಂ. ಇದು ನೀವು ಮುಂಬೈಯಲ್ಲಿ ಎಲ್ಲಿ ಸರ್ ಇರೋದು?
ಕಲ್ಯಾಣಲ್ಲಿ ಸರ್, ವೆಸ್ಟು,
ಹೌದಾ, ಕಲ್ಯಾಣ. ಹಾಂ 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 ಹಾಂ, Kalyan West.
ಕಲ್ಯಾಣ್ ವೆಸ್ಟ್ ಅಲ್ಲಿ.
Okay okay.
ಹ್ಮ್
ಅಂದರೆ ಈಗ ಒಂದು ವಿಚಾರ ಹಂಗೆ ಮಾತಾಡೋಣ ಅಂತ ಕೂತ್ಕೊಂಡ್ವಿ, ಹಂಗೇನೆ ನಿಮ್ಮದು ಕಾಲು ಬಂತಲ್ಲ, ಸರಿ ಹಂಗೇನೆ ಹಂಗೇನೆ ಮಾತಾಡ್ಬಿಡೋಣ ವಿಚಾರ.
ಹಾ ಹೇಳಿ ಸರ್.
ಈಗ ಒಂದು ನಮ್ಮ bhagavan ಸರ್ ಏನು ಮಾಡಿದ್ದಾರೆ, ಈ ಥರ ಒಂದು ನೆಗೆಟಿವ್ಗಳನ್ನ ಏನೋ ಒಂದು ಫೋಟೋ ತೊಗೊಂಡು ಇವರು ಸಮಾಧಿ ಸ್ಥಿತಿಗೆ ಹೋಗಿ ಆ ದೇಹಕ್ಕೆ ಇವರು ಪ್ರವೇಶ ಮಾಡಿ ಅಲ್ಲಿರೋ ನೆಗೆಟಿವ್ಗಳನ್ನ ರಿಮೂವ್ ಮಾಡೋ ಥರ ಒಂದು ಕಾನ್ಸೆಪ್ಟು ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಸಾಕಷ್ಟು ಜನಕ್ಕೆ ಇದರಿಂದ ಹೆಲ್ಪ್ ಆಗಿದೆ.
ಹೌದು ಅರವಿಂದ್ ಅವರೇ.
ಹಾಂ, ಬಟ್ ಈಗ ನಿಮ್ದು ಏನು ಕೇಸ್ ಇತ್ತು, ನೀವು ಹೆಂಗೆ ಇವರನ್ನು ಕಾಂಟ್ಯಾಕ್ಟ್ ಮಾಡಿ ಈಗೇನು ಪರಿಹಾರ ಪಡ್ಕೊಂಡಿದ್ದೀರಾ?
ಆಕ್ಚುಲಿ ಸರ್, ನಾನು ಯೂಟ್ಯೂಬ್ ನಲ್ಲಿ ಸರ್ಚ್ ಮಾಡ್ತಾ ಇದ್ದೆ.
ಹ್ಞೂ
ಅದಾದ್ಮೇಲೆ ಬಹಳ ವರ್ಷಗಳಿಂದ ಪ್ರಯತ್ನ ಪಟ್ಟೆ ಯಾರಿಗೆ ಡಾಕ್ಟರ್ ರಾಮಸ್ವಾಮಿ ಅವ್ರನ್ನ ಭೇಟಿ ಆಗೋದಕ್ಕೆ ಅಂತ.
ಹ್ಞೂ ಹ್ಞೂ ಹ್ಞೂ
ಕೊನೆಯಲ್ಲಿ ನಮ್ ಕಸಿನ್ಸ್ ಹೇಳಿದೆ, ಅವರು ಸುಳ್ಳು ಹೇಳಿದ್ರು, ಅಲ್ಲಿ ಹೋಗಿದ್ದೆ ಅವ್ರು ಸಿಗ್ಲಿಲ್ಲ, ಅವರೆಲ್ಲೋ ಇದ್ದಾರೆ ಅಂತ ಸುಳ್ಳು ಮಾಹಿತಿ ಕೊಟ್ರು.
ಹ್ಞೂ ಹ್ಞೂ ಹ್ಞೂ
ಲಾಸ್ಟ್ ಟೈಮ್ ನಾನು ಬಂದಾಗ ಆಮೇಲೆ ನಾನೇ ಹುಡ್ಕೊಂಡು, ನಾನು ನಮ್ ಇನ್ನೊಬ್ರು ಸ್ನೇಹಿತರು ಮಂಜುನಾಥ್ ಅಂತ ಇದ್ದಾರೆ, ನಾವಿಬ್ರು ಹುಡ್ಕೊಂಡು ಹೋದ್ವಿ ಅಡ್ರೆಸ್.
ಹ್ಞೂ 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 ಹ್ಞೂ.
ಆಮೇಲೆ ಹೇಗೋ ಮಾಡಿ ಅಡ್ರೆಸ್ ಸಿಕ್ತು ನಮ್ಗೆ.
ಅಲ್ಲ, ಇದು bhagavan ಸರ್ ಬಗ್ಗೆ ಮಾತಾಡೋಣ ಸರ್.
ಹಾ ಅದಾದ್ಮೇಲೆ ಅವರು ನಿಮ್ ಪರಿಚಯ, ನಿಮ್ ನಂಬರ್ ಕೊಟ್ರು.
ಹಾಂ,
ಆಮೇಲೆ ನೀವು bhagavan ಗುರುಜಿ ಬಗ್ಗೆ ನೀವು ಮಾಹಿತಿ ಕೊಟ್ರಿ.
ಹೌದು.
ಅದಾದ್ಮೇಲೆ ನನ್ನ ಪ್ರಾಬ್ಲಮ್ಸ್ ಎಲ್ಲ ಹೇಳಿದೆ. ಅವನಿಗೆ ಬಹಳ ಆಟಿಸಮ್ ಇದೆ ಸರ್ ಗುರುಜಿ, ಅವನ್ಗೆ ತುಂಬಾ ಹೊಡೆಯೋದು ಬಡಿಯೋದು ಎಲ್ಲ ಮಾಡ್ತಾನೆ, ಒಂದ್ ಕಡೆ ಸ್ಥಿರವಾಗಿ ಇರೋದಿಲ್ಲ, ಅದಕ್ಕೆ ನಮ್ಗೆ ಬಹಳ ಕಷ್ಟ ಆಯ್ತು, ನೋವಾಯ್ತು ಅಂತ ಹೇಳಿ ನಾವು ರಿಹ್ಯಾಬಿಲಿಟೇಷನ್ ಸೆಂಟರ್ ಮಗು ಬಿಟ್ಬಿಟ್ಟಿದೀವಿ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಆವಾಗ ಅವರು ಫೋಟೋ ಕಳಿಸಿ ಅಂತ ಹೇಳಿದ್ಮೇಲೆ ಅವರೆಲ್ಲ ಪರಿಹಾರ ಮಾಡಿಕೊಟ್ಟಿದ್ದಾರೆ.
ಹ್ಞೂ ಹ್ಞೂ.
ಈಗ ಮನೆಯಲ್ಲೇ ಇದ್ದಾನೆ, ರಿಹ್ಯಾಬಿಲಿಟೇಷನ್ ಸೆಂಟರ್ ಇಂದ ಕರ್ಕೊಂಡು ಬಂದು ಮನೆಯಲ್ಲಿ ಇಟ್ಕೊಂಡಿದ್ವಿ.
ರೀ ರಿಯಾಬ್ ಸ್ಟಾಪ್ ಮಾಡಿದ್ರು ಕೇಳಿ.
ಈಗ ಅದು ವಾಪಸ್ ಮನೆಗೆ ಕರ್ಕೊಂಬಂದಿದ್ದೀರಾ ಅಲ್ಲಿಂದ?
ಸುಮಾರು ಇಪ್ಪತ್ತೈದು ದಿನ ಆಯ್ತು. ಇಪ್ಪತ್ತೈದು, ಹೌದೌದು, ಈಗ twenty five twenty five twenty six days ಆಯ್ತು ಅರವಿಂದ್ ಅವರೇ.
ಹಾಂ ಹಾಂ. ಎಷ್ಟು ವರ್ಷದಿಂದ ಇದ್ರಲ್ಲಿ ರಿವಾರ್ಬ್ ಇದರಲ್ಲಿ?
ಈಗ ನಮ್ ಜೊತೆನಲ್ಲೇ ಇದ್ದಾನೆ. ಇಪ್ಪತ್ತು ವರ್ಷ ಅವನಿಗೆ.
ಅಲ್ಲಿ ನೀವು ಅಲ್ಲಿ ಒಂದು ಕಡೆ ಸೇರಿಸಿದ್ದೀನಿ ಅಂದ್ರಲ್ಲ ಅವರನ್ನು.
ಹಾ ಅಲ್ಲಿ ನಾವು ನಮ್ಗೆ ತಡ್ಕೊಳಕ್ಕೆ ಆಗ್ಲಿಲ್ಲ ಅಂತ ಹೇಳಿ ಇದೊಂದು ಒಂದು ಆರೇಳು ತಿಂಗಳ ಹಿಂದೆ ನಾವು ಬಿಟ್ಟಿದ್ವಿ.
ಹ್ಞೂ
ಕರ್ಕೊಂಡ್ ಬರೋದು ಕರ್ಕೊಂಡ್ ಹೋಗ್ಬಿಡೋದು ಇದೇ ತರ ಮಾಡ್ತಾ ಇದ್ವಿ.
ಹ್ಞೂ
ಈಗ ಅವನಿಗೆ ಮನೆಯಲ್ಲೇ ಇಟ್ಕೊಂಡಿದ್ದೀವಿ, ನಡೀತಾ ಇದೆ.
ಹ್ಞೂ
ಅವ್ರು ಹೇಳ್ದಂಗೆ ಅವ್ರ ಮಾರ್ಗದರ್ಶನದಲ್ಲಿ ನಾವು ಅವ್ನಿಗೆ ವಾಕಿಂಗ್ ಮಾಡಿಸೋದು, ಆಮೇಲೆ ಅವನ ಹತ್ರ ಆಕ್ಟಿವಿಟೀಸು, ಮನೆಯಲ್ಲಿ ಅವನಿಗೆ ಹೇಗೆ ಮಾತಾಡಬೇಕು ಇದನ್ನೆಲ್ಲ ಮಾಡಿಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ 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 ಸೂಪರ್. ಸೊ ಈಗ bhagavan ಸರ್ ಹ್ಯಾಂಡಲ್ ಹ್ಯಾಂಡಲ್ ಮಾಡಿದ್ಮೇಲೆ ಆ ಕೇಸು, ಈಗ ಅವರು ನಿಮ್ಮ ಮಗ ನಿಮ್ಮ ಕಣ್ಣಿಗೆ ಎಷ್ಟು ಬೆಟರಾಗಿ ಕಾಣಿಸ್ತಾ ಇದ್ದಾರೆ?
ಈಗ ಸರ್ ಹಂಡ್ರೆಡ್ ಅಲ್ಲಿ ನನಗೆ ಸುಮಾರು ಒಂದು ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಅವನು ಈಗ ಓಕೆ ಆಗಿದ್ದಾನೆ, ಬೆಟರ್ ಆಗಿದ್ದಾನೆ.
ಬೆಟರ್ ಆಗಿದ್ದಾರೆ. ಇದು ಎಷ್ಟು ದಿನಗಳಲ್ಲಿ?
ಅವ್ರು ಭೇಟಿ ಮಾಡಾದ್ಮೇಲೆ, ಇದು ಅವ್ರು ಯಾವಾಗ ಈ ಪ್ರೊಸೆಸ್ ಶುರು ಮಾಡಿದ್ರಲ್ಲ ಅದಾದ್ಮೇಲೆ.
ಹ್ಞೂ ಎಷ್ಟು, ಒಂದೂವರೆ ತಿಂಗಳು ಎರಡು ತಿಂಗಳು ಒಳಗಡೆ ಅಷ್ಟೇ ಅಲ್ವಾ?
ಹೌದೌದು ಹೌದು ಹೌದು ಹೌದು.
ಹ್ಞೂ ಅದಕ್ಕೆ ಮೊದಲು ಎಷ್ಟು ವರ್ಷದಿಂದ ಆ ಥರ ತೊಂದರೆ ಇತ್ತು ಸರ್ ಅವ್ರಿಗೆ?
ಸುಮಾರು ಬೈ ಅವನು ಒಂದು ಒಂಬತ್ತು ಹತ್ತು ವರ್ಷದಿಂದ ಬಂದಲ್ಲ, ಅವಾಗಿಂದಾನೇ ಸ್ಟಾರ್ಟ್ ಆಗಿತ್ತು.
ಹ್ಞೂ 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 ಓಕೆ. ಅಂದರೆ ಈಗ ಅವ್ರಿಗೆ ಇಪ್ಪತ್ತೆರಡು ವರ್ಷ ಹೇಳಿದ್ರಲ್ವಾ?
ಇಪ್ಪತ್ತು ಇಪ್ಪತ್ತು
ಇಪ್ಪತ್ತು ಅಂದರೆ ಈಗ ಒಂಬತ್ತು ಹತ್ತು ವರ್ಷಕ್ಕೆ ಶುರು ಆಗಿದ್ದಾಗ ಹತ್ತತ್ರ ಹತ್ತು ವರ್ಷ ಹೆಚ್ಚು ಕಮ್ಮಿ ಅಂದ್ಕೊಳ್ಳಿ.
ಹ್ಮ್ ನಡೀತಾ ಇದೆ ರನ್ನಿಂಗ್ ಟ್ವೆಂಟಿ. ಹೌದು ಅರವಿಂದ್ ಅವರೇ,
ಹತ್ತು ವರ್ಷ ಅವ್ರು ಈ ಥರ ತೊಂದರೆಯಲ್ಲಿ ಅನುಭವಿಸಿದ್ದಾರೆ.
ಹೌದೌದು
ಈಗ ಒಂದೂವರೆ ಎರಡು ತಿಂಗಳಲ್ಲಿ ಅವ್ರಿಗೆ at least sixty five percent ನೀವು ರಿಸಲ್ಟ್ ನಿಮ್ಮ ನಿಮ್ಮ ಒಂದು ಅನುಭವ ನೀವು ನೋಡಿರೋದನ್ನು ಹೇಳ್ತಾ ಇದ್ದೀರಾ. ಬಟ್ ಅದು ಇನ್ನೂ ಬೆಟರಾಗಿ ಮುಂದೆ ಕಂ ಕಂಪ್ಲೀಟ್ ಆಗುತ್ತೆ, ಇನ್ನೂ ಹೋಗ್ತಾ ಹೋಗ್ತಾ ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟು ಆಗುತ್ತೆ.
ಹೌದೌದು ಹೌದು ಹೌದು, ಇನ್ನೂ ಇಂಪ್ರೂವ್ಮೆಂಟ್ ಆಗುತ್ತೆ.
ಹ್ಞೂ ಹ್ಞೂ ಸೊ ಇದು ಹಾಂ
ಹಾ, ಆ ಕಾನ್ಫಿಡೆನ್ಸ್ ಇದೆ ನಮ್ಗೆ, ಗುರುಜಿ ಆಶೀರ್ವಾದ ಇದೆ.
ಸೂಪರ್. ಸೊ ತುಂಬ ಬೆಟರ್ ಆಯಿತು ನೀವು ನಮ್ಮ ಜೊತೆ ಮಾತಾಡಿ. ಯಾಕಂದರೆ ಈ ಥರ ಒಂದು ಕೇಸ್, ಇವರು ಬೆಂಗಳೂರಲ್ಲಿರೋದು, ನೀವು ಮುಂಬೈಯಲ್ಲಿದ್ದೀರಾ. ಬಟ್ ಒಂದು ಜಸ್ಟ್ ಒಂದು ಫೋನಲ್ಲಿ ಅವರು ಒಂದು ಫೋಟೋ ತೊಗೊಂಡು ನಿಮ್ಮ ಕೇಸ್ ಹ್ಯಾಂಡಲ್ ಮಾಡಿದ್ದಾರೆ.
ಹೌದು ಗುರುಜಿ ಅರವಿಂದ್ ಅವರೇ,
ಬಟ್ ಇಲ್ಲಿ ಕೂತ್ಕೊಂಡೇ ಅವರು ಅದನ್ನು ಹ್ಯಾಂಡಲ್ ಮಾಡಿ ರಿಸಲ್ಟ್ ಕೊಟ್ಟಿದ್ದಾರೆ
ಹೌದು ಹೌದು ಗುರುಜಿ.
ಅಲ್ವಾ? ಇದು ತುಂಬ ಗ್ರೇಟ್. ಯಾಕಂದರೆ ಈ ಥರ ಕೆಲಸಗಳು ತುಂಬ ಕಷ್ಟ ಇದು ಮಾಡೋಕ್ಕೆ ಆಸ್ಪತ್ರೆಗಳಲ್ಲಿ.
ತುಂಬಾ ರೇರು, ತುಂಬಾ ರೇರು. ಆ ಭಾಗ್ಯ ಭಗವಂತ ಬರ್ದಿರ್ಬೇಕು, ಇಂಥವ್ರಿಂದಾನೇ ಅದು ಆಗ್ಬೇಕು ಅಂತ ಇದೆ.
ಹಾಂ ಹ್ಞೂ ಹೌದು.
ಅವ ಗುರುಜಿಂದಲೇ ಆಗಿದೆ.
ಸೊ ಎಷ್ಟು ನೀವು ಖರ್ಚಾಗಿದೆ ಆಸ್ಪತ್ರೆಗಳು ಇವೆಲ್ಲ ಸುತ್ತಾಡಿ ಎಷ್ಟು ನೀವು ಖರ್ಚು ಮಾಡಿದರೆ, ಎಲ್ಲೆಲ್ಲಿ ತೋರಿಸಿದ್ದೀರಾ?
ಸುಮಾರು ಜನ ಸುಮಾರು ಜನ ಏನೇನೋ ಹೇಳಿದ್ರು, ಏನೇನೋ ಮಾಡಿದ್ವಿ.
ಹ್ಞೂ ಹ್ಞೂ
ಆ ಈ ಫೇಕು ಕೆಲವರು ಇದ್ ಮಾಡಿದ್ರು, ಮಿಸ್ಯೂಸ್ ಮಾಡ್ಕೊಂಡ್ರು ನಮ್ಮನ್ನ.
ಓಕೆ.
ಹಾಗೆ ಬಹಳ ಮಾನಸಿಕವಾಗಿ ನಮ್ಗೆ ಹಿಂಸೆ ಆಗಿತ್ತು. ಸುಮಾರು ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚಾಗಿತ್ತು.
ಹ್ಞೂ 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 ಸೊ ಇದು ಹಾಂ ಏನು ಕೆಲಸ ಮಾಡ್ತೀರಾ ಸರ್ ನೀವು?
ಸಾಲನು ಸೋಲಾನು ಏನೋ ಮಾಡ್ಕೊಂಡು ಮಾಡಿದ್ವಿ. ಸರ್ ನಾನು ಸಣ್ಣ ಪುಟ್ಟ ರಿಯಲ್ ಎಸ್ಟೇಟ್ ಕೆಲಸ ಮಾಡ್ತೀನಿ ಸರ್.
Okay sir. ಈಗ ಮಗ ಏನು ಮಾಡ್ತಾರೆ? ಆರಾಮಿದ್ದಾರಾ ಈಗ ಮನೆಯಲ್ಲಿ?
ಈಗ ಆರಾಮಾಗಿದ್ದಾನೆ, ಮನೇಲಿದ್ದಾನೆ.
ನೀವೀಗ ಮನೆಯಲ್ಲೇ ಕರ್ಕೊಂಡು ಇಟ್ಕೊಂಡಿದ್ದೀರಾ?
ಅವನಿಗೆ ಮ್ಯೂಸಿಕ್ ಅಂದ್ರೆ ಬಹಳ ಇಷ್ಟ, ಮ್ಯೂಸಿಕ್ ಹಾಡು ಕೇಳ್ತಾ ಇರ್ತಾನೆ.
ಹಾಂ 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 Super super.
ಯಾವ
ಅವನಿಗೆ ಎರಡು ಸತಿ ಕರ್ಕೊಂಡು ಹೋಗ್ತೀನಿ ಹೊರಗಡೆ ಸಾಯಂಕಾಲ ಬೆಳಿಗ್ಗೆ.
ವಾಕಿಂಗು. ಹ್ಞೂ ಹ್ಞೂ ಹ್ಞೂ
ಹ್ಞೂ, ವಾಕಿಂಗ್ ಕರ್ಕೊಂಡು ಹೋಗ್ತೀನಿ.
ತುಂಬ ಒಳ್ಳೇದಾಯಿತು ನೀವು ನಮ್ಮ ಜೊತೆ.
ಯಾರೋ ಎರಡು ಮೂರು ದಿನ ಆದ್ಮೇಲೆ ಒಬ್ರು ಬರ್ತಾರಂತೆ ಟ್ರೈನಿಂಗ್ ಕೊಡೋದಕ್ಕೆ, ಈ ಯೋಗ, ಆಮೇಲೆ ಯೋಗ ಹೇಳ್ಕೊಡ್ತಾರಂತೆ.
ಹಾಂ ಹಾಂ ಬರಲಿ ಅವ್ರು. ಅಂದರೆ ಫಿಸಿಕಲಿ ಅವ್ರನ್ನ ಹೊರಗಡೆ ಏನಾದರೂ ಮಾಡಿಸ್ತಾ ಇದ್ದರೆ ಫಿಟ್ ಆಗ್ತಾರೆ. ಹಾಂ, ಯೋಗ.
ಆಮೇಲೆ ಹೇಗಿರ್ಬೇಕು ಹೇಗೆ ಅಂತ ಅವ್ನಿಗೇನೋ ಸ್ವಲ್ಪ ಕೈ ಕೆಲಸ ಏನಾದ್ರು ಇದ್ರೆ ಅದನ್ನ ಹೇಳ್ಕೊಡ್ತಾರೆ, ಅವನ ಹತ್ರ ಏನೇನ್ ಮಾಡಿಸ್ಬೇಕು ಅಂತ.
ಹ್ಞೂ ಹ್ಞೂ ಸೂಪರ್. ಹ್ಞೂ ಒಳ್ಳೇದಾಯ್ತು ಸರ್, ನೀವು ನಮ್ಮ ಜೊತೆ ಮಾತಾಡಿ. ಈ ಥರ ಒಂದು ಕೇಸು ಗುರು ನಮ್ಮ bhagavan ಸರ್ ಅವರು ಈ ಥರ ಒಂದು ಹ್ಯಾಂಡ್ಲ್ ಮಾಡಿದ್ರು, ಅದು ರಿಸಲ್ಟ್ ಇರೋರನ್ನ ಮಾತಾಡ್ಸೋಣ ಅನ್ನೋ ಉದ್ದೇಶಕ್ಕೆ ಅನ್ಕೊತಾ ಇದ್ವಿ. ನಿಮ್ಮ ಕಾಲ್ ಬಂತು ಇಮಿಡಿಯೇಟಾಗಿ, ಡೈರೆಕ್ಟಾಗಿ ಮಾತಾಡಿದ್ವಿ.
It is a pleasure sir, ನಿಮ್ಮ ಹತ್ರ ಮಾತಾಡೋದಕ್ಕೆ, ಭ- ಭಗವಾನ್ ಅವ್ರ ಹತ್ರ ಮಾತಾಡೋದಕ್ಕೆ, ಗುರುಜಿ ಬಗ್ಗೆ ಮಾತಾಡೋದಕ್ಕೆ ನಮ್ಗೆ ಬಹಳ ಸಂತೋಷ, ಆನಂದ.
ಹ್ಞೂ ತುಂಬ ಒಳ್ಳೇದಾಯ್ತು ಸರ್. ನಿಮ್ಮ ಹುಡುಗ ಇನ್ನೂ ಬೆಟರ್ ಆಗಲಿ, ಕಂಪ್ಲೀಟ್ ಬೆಟರ್ ಆದಮೇಲೆ ಒಂದು ಸರಿ ಮಾತಾಡ್ತೀವಿ ಸರ್ ಮತ್ತೆ.
Thank you sir. ಒಂದ್ಸತಿ ಭೇಟಿ ಮಾಡ್ಬೇಕು ಸರ್ ನಿಮ್ಗೆ.
ಖಂಡಿತ ಬೆಂಗಳೂರು ಕಡೆ ಬಂದಾಗ ಬನ್ನಿ ಸರ್, ಫೋನ್ ಹಾಕಿ.
ಹ್ಞೂ, ಫೋನ್ ಮಾಡ್ತೀನಿ, ಭೇಟಿ ಮಾಡೋಣ.
ಹ್ಞೂ
ಗುರುಗಳ ಆಶೀರ್ವಾದ ತಗೊಳ್ಬೇಕು.
ಖಂಡಿತ ಸಿಗೋಣ ಸರ್ ಮತ್ತೆ. ಹ್ಞೂ okay, thank you sir, thank you sir.
ಆಯ್ತು ಅರವಿಂದ್ ಅವರೇ, ನಮಸ್ಕಾರ.
ಹಾಂ.
ಹನ್ನೆರಡು ವರ್ಷ ದೇವಸ್ಥಾನದ ಪೂಜಾರಿ ಹೆಂಡ್ತಿ, ಹನ್ನೆರಡು ವರ್ಷ
ಹ್ಞೂ ಹೌದಾ? ಓಕೆ.
ಸ್ಕ್ರಾಪ್ ಲಿಸ್ಟ್ ಹೋಗಿದ್ದವರು.
ಹಾಂ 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 ಮತ್ತೊಂದು ಸೊ ಇಂಟ್ರೆಸ್ಟ್ ಇರೋ ಕೇಸು ಚೆಕ್ ಮಾಡೋಣ, ಅವರ ಅನುಭವ ಯಾವ ಥರ ಇತ್ತು ಅಂತ.
ಹಾ ಹೇಳಿ ಗುರುಜಿ.
ಹಲೋ, ಮನ್ಗಿದ್ದೀರೇನಮ್ಮ?
ಹಾ ಹಾ ಹೇಳಿ ಹೇಳಿ.
ಹಾಂ ಹಾಂ, ಇಲ್ಲಿ ನಾವು Swadesh Media ದಿಂದ ಮಾತಾಡ್ತಾ ಇದ್ದೀವಿ.
ಹಾ
ನಾನು ಭಗವಾನ್ ಮಾತಾಡ್ತಿರೋದು.
ಹಾ
ನಮ್ಮ ಅರವಿಂದ್ ಸರ್ ಮಾತಾಡ್ತೀನಿ ಅಂದರು, ಅದಕ್ಕೋಸ್ಕರ ಕೊಡ್ತೀನಿ, ಮಾತಾಡಿ.
ಹ್ಮ್
ನೀವು ಹೆಂಗಿದ್ರಿ, ಯಾವ ಥರ ಇದ್ದೀರಿ ಈಗ?
ಹಾ
ನಮಸ್ಕಾರ ಮೇಡಮ್.
ಹಾ ನಮಸ್ಕಾರ ಸರ್.
ಹಾಂ, ಊಟ ಮಾಡಿದ್ರಾ?
ಇಲ್ಲ ಇಲ್ಲ ಸರ್.
ಹಾಂ, ಓಕೆ. ಈಗ ಏನು ತೊಂದರೆ ಇತ್ತು ಮೇಡಮ್ ನಿಮ್ಮದು?
ನನಗೆ ತುಂಬಾ ಲೂಸ್ ಮೋಷನ್ ಆಗ್ತಾ ಇತ್ತು.
ಹಾಂ.
ಆಮೇಲಿಂದ ಕಾಲ್ ನೋವಿತ್ತು.
ಹ್ಞೂ
ಮತ್ತೆ ತುಂಬಾ ಸುಸ್ತಾಗೋದು, ಏನು ಕೆಲ್ಸಾನೇ ಮಾಡಕ್ ಆಗ್ತಾ ಇರ್ಲಿಲ್ಲ ನನ್ಗೆ.
ಹ್ಞೂ ಹ್ಞೂ
ಆ ಅದೇ ತುಂಬಾನೇ ವರ್ಷಗಳಿಂದ ಪ್ರಾಬ್ಲಮ್ ಇತ್ತು ನನಗೆ.
ಎಷ್ಟು ವರ್ಷ?
ಹಾ
ಎಷ್ಟು ವರ್ಷದಿಂದ?
ಸುಮಾರು ಒಂದ್ ಹತ್ತು ವರ್ಷದಿಂದ ಇರ್ಬೋದು.
ಸೊ ಓಕೆ. ಹ್ಞೂ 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 ಎಲ್ಲಾದರೂ ತೋರಿಸಿದ್ರಾ? ಎಲ್ಲ ಕಡೆ
ಅಯ್ಯೋ, ಎಲ್ಲಿ ತೋರ್ಸಿಲ್ಲ ಅಂತ ಹೇಳ್ಬೇಕು.
ಎಲ್ಲ ಕಡೆ ಸುತ್ತಾಡಿದ್ದೀರಾ?
ಹಾಸ್ಪಿಟ್ಲ್ಗಳು ಎಷ್ಟಾಗಿದೆಯೋ, ಆಮೇಲೆ ದೇವಸ್ಥಾನಗಳು ಎಷ್ಟಾಗಿದೆಯೋ, ಯಾರ್ ಎಲ್ಲಿ ಏನ್ ಹೇಳ್ತಾರೆ ಎಲ್ಲಾನು ಮಾಡಾಗೋಗಿತ್ತು.
ಹ್ಞೂ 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 ಹ್ಞೂ
ಸರಿ, ನಿಮ್ದು ಅದೇ ಚಾನಲ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ನೋಡಿ ಯಾರೋ ಹೀಗೆ ಹೇಳಿದ್ರು, ನೋಡಿ ಟ್ರೈ ಮಾಡಿ ಅಂತ
ಹ್ಞೂ ಹ್ಞೂ ಹ್ಞೂ
ಮಾಡಿದೀವಿ.
ಹ್ಞೂ
ಆ ಇವಾಗ ಸ್ವಲ್ಪ ಒಂದು ಎರಡು ಮೂರು ದಿನದಿಂದ ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತಾ ಇದೆ.
ಸೊ ಅಂದರೆ ಈಗ ಜಸ್ಟ್ ನಿಮ್ದು ಹ್ಯಾಂಡಲ್ ಮಾಡಿರೋದು?
ಹೌದೌದು, ನಾಳೆಗೆ ಒಂದ್ ವಾರ ಆಯ್ತು ನಾವು ಅವರನ್ನ ಭೇಟಿ ಮಾಡಿ.
ಹ್ಞೂ ಅಂದರೆ ಈಗ ಒಂದು ಸಿಕ್ಸ್ ಡೇಸ್ ಆಗೈತೆ ಮತ್ತೆ.
ಅಷ್ಟೇ ಅಷ್ಟೇ, ಇನ್ನ ಒಂದ್ ವಾರನೂ ಆಗಿಲ್ಲ.
ಹ್ಞೂ ಓಕೆ, ಯಾವ ಥರ ರಿಸಲ್ಟ್ ನಿಮ್ಗೆ ಕಾಣಿಸೈತೆ?
ಪರವಾಗಿಲ್ಲ, ಲೂಸ್ ಮೋಷನ್ ಎಲ್ಲ ಕಡಿಮೆ ಆಗಿದೆ. ಅಂದ್ರೆ ಈ ವಿತೌಟ್ ಟ್ಯಾಬ್ಲೆಟ್ ಆ ತರ.
ಹ್ಞೂ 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 ಹ್ಞೂ
ಟ್ಯಾಬ್ಲೆಟ್ ಆಗ್ಲಿ ಅದು ಇದು ಏನು ತಗೊಳ್ದೆ ಲೂಸ್ ಮೋಷನ್ ಎಲ್ಲ ಕಡಿಮೆ ಆಗಿದೆ.
ಹ್ಞೂ
ಆಮೇಲೆ ಕಾಲ್ ನೋವಂತೂ ಸಿಕ್ಕಾಬಟ್ಟೆ ಹೇಗಿದೆ ಅಂದ್ರೆ ನಂಗೆ ನಡಿಯೋಕೆ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಅಂದ್ರೆ ಈಗ ಸ್ವಲ್ಪ ಲೈಟ್ ಆಗಿದೆ.
ಹ್ಞೂ
ಆ ಅಂದ್ರೆ ಮೊದ್ಲಷ್ಟಿಲ್ಲ.
ಅಂದರೆ ನಿಮಗೆ ಕಾಣಿಸ್ತಾ ಇದೆ ರಿಕವರಿ ಆಗ್ತಾ ಇದ್ದೀನಿ ನಾನು ಅಂತ ನಿಮ್ಗೆ ಅನುಭವಕ್ಕೆ ಬಂದೈತೆ.
ಹಾ ಅನ್ನಿಸ್ತಾ ಇದೆ ಅನ್ನಿಸ್ತಾ ಇದೆ.
ಸೊ ಅಷ್ಟು ಸಾಕು.
ಮತ್ತೆ ನನ್ ಏನು ಕೆಲ್ಸಾನೇ ಮಾಡಕ್ ಆಗ್ತಿರ್ಲಿಲ್ಲ.
ಹ್ಞೂ
ಏನು ಕೆಲ್ಸ ಅಂತಂದ್ರೆ ಒಂದು ಸಾರ್ ತಿರ್ಗ್ಸೋಕೆ ಆಗ್ತಿರ್ಲಿಲ್ಲ, ಅಷ್ಟು ಕೈ ನೋವು ಮತ್ತೆ ಬೆನ್ನೋವು ಬರೋದು ತಿರ್ಗಿಸ್ಬಿಟ್ರೆ, ಸಾರೆಲ್ಲ ತಿರ್ಗಿಸ್ಬಿಟ್ರೇನೆ.
ಹ್ಞೂ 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 ಸೊ
ಆ ಇವತ್ತೆಲ್ಲ ಸ್ವಲ್ಪ ಕೆಲ್ಸ ಮಾಡಿದೀನಿ ನೋಡೋಣ ಅಂತ ಅನ್ಬಿಟ್ಟು, ಏನು ನೋವೇನು ಬಂದಿಲ್ಲ ಇನ್ನ.
ಹ್ಞೂ ಒಳ್ಳೇದಾಯಿತು. ಏನು ಮಾಡ್ಕೊಂಡಿದ್ದೀರಾ? ಮನೆಯಲ್ಲೇ ಇರೋದಾ ಮೇಡಮ್ ನೀವು?
ಹೌದು ಹೌದು.
ಹ್ಞೂ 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 ಸೂಪರ್. ಅಂದರೆ ಈಗ bhagavan ಸರ್ ನಿಮ್ಮ ಒಂದು ಕೇಸ್ ಹ್ಯಾಂಡಲ್ ಮಾಡಿದ್ಮೇಲೆ ನಿಮ್ಗೆ ರಿಕವರಿ ಇಮ್ಮಿಡಿಯೇಟಾಗಿ ಕಾಣಿಸೈತೆ. ಇನ್ನೂ ಐದಾರು ಐದಾರು ದಿವಸದಲ್ಲೇ ಚೇತರಿಕೆ ಕಾಣಿಸ್ತಾ ಇದೆ.
ಹೌದು ಹೌದು. ಹಾ, ಕಾಣಿಸ್ತಾ ಇದೆ.
ಸೊ ಬೆಟರ್ ನಿಮ್ಮ ಅನುಭವ ಶೇರ್ ಮಾಡಿದ್ದೀರ ನಮ್ಮ ಜೊತೆ.
ಹಾ,
ಸೊ ಮತ್ತಷ್ಟು ಕಂಪ್ಲೀಟ್ ಸರಿ ಹೋದ್ಮೇಲೆ ನಿಮ್ಮನ್ನು ಮತ್ತೆ ಮಾತಾಡಿಸ್ತೀನಿ ಮತ್ತೆ.
ಖಂಡಿತ ಖಂಡಿತ ಸರ್, ನಾವೇ ಹೇಳ್ತೀವಿ ಬೇಕಿದ್ರೆ.
ಹ್ಞೂ
ಯಾಕೆಂದ್ರೆ ಇನ್ನೂ ಒಂದ್ ಎರಡ್ ಮೂರ್ ದಿನ ಆಗಿದೆ ಅಲ್ವಾ, ಅದ್ರಿಂದ ನಾವು ಆ, ಅಷ್ಟು ಗೊತ್ತಾಗ್ತಾ ಇಲ್ಲ.
ಹೌದು, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಆಗಬೇಕು.
ಆ, ಹಾ ಅಲ್ಲ, ಈಗ್ಲೇ ಇದೆ ಹಂಡ್ರೆಡ್ ಪರ್ಸೆಂಟ್.
ಅಂದರೆ ಈಗ ಜಸ್ಟು ನಿಮಗೆ ಸುಧಾರಣೆ ಇದೆ ಅಂತೀರಾ?
ಅಂದ್ರೆ ಇನ್ನೊಂದ್ ಸ್ವಲ್ಪ ಸ್ವಲ್ಪ ಇದೆ ಅದಕ್ಕೆ ಅಷ್ಟೇ.
ಓಕೆ, ಎಲ್ಲ ಕ್ಲಿಯರ್ ಆಗಲಿ, ಆಮೇಲೆ ಮಾತಾಡೋಣ ಮತ್ತೆ.
ಹ್ಮ್ ಹ್ಮ್.
Okay, thanks madam. ಹಾಂ ಹಾಂ ಏನು ಸರ್ ಕೇಸ್ ಇವ್ರದ್ದು?
ಹಾ, thank you thank you.
ಹ್ಞೂ
ಕೇಸ್ ಯಾವ ಥರ ಕೇಸ್ ಇವ್ರದ್ದು? ಏನು ತೊಂದರೆ ಐತಿ ಇವ್ರಿಗೆ?
ಇದು ನೆಗೆಟಿವ್.
ಹಾಂ, ಏನು ಸಮಸ್ಯೆ ಆಗಿತ್ತು
ಸ್ವಂತ ಸ್ವಂತ ಮಾವನೇ ಇದ್ದಿದ್ದು,
ಅವ್ರ ದೇಹದಲ್ಲಿ? ಹೌದಾ?
ಸ್ವಂತ ಮಾವ.
ಓಕೆ, ಏನು ಏನೆಲ್ಲ ಸಮಸ್ಯೆ ಅನುಭವಿಸ್ತಾ ಇದ್ರು ಇವರು?
ಅವರು ಸಿಕ್ಕಾಪಟ್ಟೆ ಲೂಸ್ ಮೋಷನ್ನು, ಹತ್ತು ನಿಮಿಷಕ್ಕೊಂದ್ಸರಿ ಬಾತ್ರೂಮ್ಗೆ ಹೋಗ್ಬೇಕಾಗಿತ್ತು.
ಹ್ಞೂ
ಹತ್ತು ನಿಮಿಷಕ್ಕೊಂದ್ಸರಿ ಬಾತ್ರೂಮ್ಗೆ ಹೋಗ್ಬೇಕಾಗಿತ್ತು.
ತುಂಬ ಸೀರಿಯಸ್.
ನಡಿಯೋಕ್ಕಾಗ್ತಾಯಿಲ್ಲ, ಹಿಂಗೆ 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 ನಡೀತಾಯಿದ್ರು, ಕಷ್ಟ ಆಗ್ತಾಯಿತ್ತು.
ಹಾಂ
ಅವ್ರ ಯಜಮಾನರು ದೇವಸ್ಥಾನ ನಡೆಸ್ತಾರೆ, ಅವ್ರಿಗೆ ಗೊತ್ತಿರೋ ಪೂಜೆ ಪುನಸ್ಕಾರಗಳು ಹೋಮಗಳು ಎಲ್ಲ ಮಾಡಿ ಮುಗಿದೋಯ್ತು.
ಹ್ಞೂ ಹ್ಞೂ
ಎಲ್ಲ ಹಾಸ್ಪಿಟ್ಲು ಗೀಸ್ಪಿಟ್ಲು ಎಲ್ಲ ಆಗಿ ಭಾಳ ಕಷ್ಟದಲ್ಲಿ ನನ್ನ ಹತ್ರ ಬಂದಿರೋದು.
ಹ್ಞೂ ಹ್ಞೂ
ಕೊನೆಗೆ ರೆಡಿ ಮಾಡಿದೆ.
ಹ್ಞೂ
ಈ ಲಾಸ್ಟು ಸುಸ್ತು ಆಗೋದು ಎಲ್ಲ ಚೆನ್ನಾಗಿತ್ತು. ಆಮೇಲೆ ಇಷ್ಟು ಮಾತಾಡ್ತಿರ್ಲಿಲ್ಲ ಅಮ್ಮ, ಈಗ ವಾಯ್ಸ್ ಬಂದಿದೆ.
ಈಗ ಮಾತಾಡ್ತವ್ರೆ.
ಇಷ್ಟು
ಅಂದರೆ ಅವರು ಈಗ ಲೂಸ್ ಮೋಷನ್ ಅಂದಮೇಲೆ ಸರ್, ಮನುಷ್ಯ ಬಂದು ಒಂದು ಹತ್ತು ಸರಿ ಹೋಗ್ಬಿಟ್ರು ದಿನಕ್ಕೆ ಲೂಸ್ ಮೋಷನ್ ಅಂದರೆ ಎದ್ದೇ ಎದ್ದು ನಡೆಯೋಕ್ಕಾಗಲ್ಲ, ಅಷ್ಟು ಸುಸ್ತಾಗ್ತಾರೆ.
ಅವರು ಯಮ್ಮ.
ಅವ್ರು ಹತ್ತು ವರ್ಷದಿಂದ ತೊಂದರೆ ಅಂದ್ಬಿಟ್ಟು ಸರ್.
ಏನಾರು ಮಾಡ್ಕೊಂಬಿಡ್ತೀನಿ ಅಂತ ಕೂತಿದ್ರು.
ಹಾಂ ಹಾಂ.
ಮೊನ್ನೆ ಯಾವುದೋ ನಾನು ಕೇಸ್ನ ಅಟೆಂಡ್ ಮಾಡೋಕ್ಕೆ ರಾಮನಗರ ಹೋಗಿದ್ದೀನಿ.
ಹ್ಞೂ
ಇವ್ರು ನಾನು ರಾಮನಗರ ಬರ್ತಾಯಿದ್ದೀನಿ ಅಂತ ಗೊತ್ತಾದ ಮೇಲೆ ಇವ್ರು ಗಂಡ ಹೆಂಡ್ತಿ ಕಾರ್ ಹಾಕ್ಕೊಂಡು ಅಲ್ಲಿಗೆ ಬಂದ್ಬಿಟ್ಟಿದ್ದಾರೆ ನೋಡೋದಕ್ಕೆ.
ಹ್ಞೂ.
ಅಲ್ಲಿ ಬಂದು ಆಮೇಲೆ ಈಗ ಅವ್ರ ಯಜಮಾನ್ರು ಸ್ವಲ್ಪ ಪ್ರಾಬ್ಲಮ್ ಇದೆ, ಅವ್ರದ್ದು ಮಾಡಿಕೊಡ್ಬೇಕು.
ಓಕೆ. ಹ್ಞೂ ಹ್ಞೂ
ನಾನೀಗ ಹತ್ತು ದಿವಸ ನನ್ನ ಹತ್ರ ಬರಬೇಡಿ ಅಂತಲೇ ಓಪನಾಗಿ ಹೇಳ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಫುಲ್ ರೆಡಿ ಮಾಡಿದ್ದೀನಿ, ಅಮ್ಮನಿಗೆ ಏನು ತೊಂದರೆ ಇಲ್ಲ, ಲೂಸ್ ಮೋಷನ್ ಎಲ್ಲ ಸ್ಟಾಪ್ ಆಗಿದೆ, ಬಟ್ ಎನರ್ಜಿ ಕಮ್ಮಿ ಇದೆ.
ಹ್ಞೂ. ದೇಹ ಶಕ್ತಿ ಬೇಕು, ವೀಕ್ ಆಗಿದೆ.
ಯಾಕೆ ಅಂತಂದರೆ ಅವ್ರ ಬಾಡೀಲಿ ಕಮ್ಮಿ ಅಂದ್ರೂ ಆರರಿಂದ ಏಳು ಆತ್ಮಗಳನ್ನ ತೆಗೆದಿದ್ದೀನಿ.
ಓಕೆ, ಅಷ್ಟಿದ್ವಾ?
ಇದೊಂದು ಇದು ಯಾಕೆ ಹೇಳ್ತೀನಿ ಅಂದರೆ ಇವಾಗ ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ.
ಹಾಂ.
ಆರರಿಂದ ಏಳು ಆತ್ಮಗಳು ಒಬ್ಬ ಮನುಷ್ಯನ ಬಾಡೀಲಿ ಇತ್ತು ಅಂದರೆ ನಾವು ತಿನ್ನೋದು ಇಷ್ಟು ನಾಷ್ಟ, ಇಷ್ಟನ್ನು ತಿಂತೀವಿ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಅವ್ರು ಆರು ಜನ, ನಾವೊಬ್ಬರು, ಏಳು ಜನ ಹಂಚ್ಕೋಬೇಕು.
ಹ್ಞೂ. ಓಕೆ.
ಇವ್ರೇನು ಮಾಡ್ತಾರೆ, ಸಿಕ್ಕಿದೆಲ್ಲ ಸ್ಪಿರಿಟ್ ಅವ್ರು ತಗೊಂಬಿಡ್ತಾರೆ, ಶಕ್ತಿ ಎಲ್ಲ ತಗೊಂಬಿಡ್ತಾರೆ.
ಹ್ಞೂ
ನಾವು ಬರೀ ಏನೋ ಹೊಟ್ಟೆಗೆ ಒಂಚೂರು ತಿಂದೋ ಹೊಟ್ಟೆ ತುಂಬಿತು ಆ ಲೆಕ್ಕದಲ್ಲಿ ಇರ್ತೀವಿ.
ಹ್ಞೂ.
ನೋಡಿ, ಒಬ್ಬ ಮನುಷ್ಯರಿಗೆ ಆತ್ಮ ಬಂದರೆ ಹಿಡಿಯೋಕ್ಕಾಗಲ್ಲ, ಹತ್ತು ಜನದ ಬಲ ಇರ್ತದೆ.
ಬಲ ಇರುತ್ತೆ.
ಆದರೆ ಆ ಆತ್ಮಗಳು ಏಳು ಜನ ಇದ್ದಾಗ ಇವ್ರಿಗೆ ಸ್ಟ್ಯಾಮಿನಾ ಅಷ್ಟಿರಲಿಲ್ಲ, ಫುಲ್ಲು ಸುಸ್ತಾಗಿ ನಡೆಯೋಕ್ಕಾಗ್ತಾಯಿಲ್ಲ.
ಹ್ಞೂ
ಒಬ್ಬೊಬ್ಬರು ಮೂಲೆಯಲ್ಲಿ ಕೂತ್ಕೊಂಡು ಈ ಅಮ್ಮನ ಕೈಲಿ ನಡೆಯೋಕ್ಕಾಗ್ತಾ ಇರಲಿಲ್ಲ.
ಹ್ಞೂ
ಒಂದೊಂದೇ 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 ರಿಮೂವ್ ಮಾಡ್ತಾ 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 ಈ ಅಮ್ಮನಿಗೆ ವಾಯ್ಸ್ ಬಂತು ಮಾತಾಡೋದು.
ಹ್ಞೂ ಹ್ಞೂ
ಲಾಸ್ಟು ದಿವಸ ಟಾಯ್ಲೆಟ್ನಲ್ಲಿ ಒಂದು ನೆಗೆಟಿವ್ ತಗ್ಲಾಕೋತು.
ಹ್ಞೂ ಹ್ಞೂ ಹ್ಞೂ
ಯಾಕೆ ಹತ್ತತ್ತು ನಿಮಿಷಕ್ಕೆ ಹೋಯ್ತಾ ಇದ್ರು ಅನ್ನೋದಕ್ಕೆ ಇದು ಕ್ಲೂ.
ಹ್ಞೂ. ಓಕೆ, ಟಾಯ್ಲೆಟ್ ರೂಮಲ್ಲಿತ್ತು.
ನೋಡಿ, ಎಲ್ಲರೂ ಹೇಳ್ತಾರೆ ಮನೇಲಿ, ರೀ ನಮ್ಮ ಮನೇಲಿ ಮಾತೆತ್ತಿರೋ ಬಾತ್ರೂಮ್ಗೆ ಹೋಗ್ತಾನಪ್ಪ ಅಂತಾರೆ.
ಹ್ಞೂ.
ಹೋದರೆ ಸ್ನಾನಕ್ಕೆ ಹೋದರೆ ಅರ್ಧ ಗಂಟೆ ಕೂತ್ಕೋತಾನೆ, ಮುಕ್ಕಾಲು ಗಂಟೆ ಕೂತ್ಕೋತೀನಿ. ಈ ಸುಮಾರು ಕಡೆ ಕೇಳಿರ್ತೀರ ನೀವು.
ಹೌದು.
ಈ ಅಮ್ಮ ಹತ್ತು ನಿಮಿಷ ಹದಿನೈದು ನಿಮಿಷ ಲೆಟ್ರಿನ್ಗೆ ಹೋಗ್ಬೇಕು.
ಹ್ಞೂ ಹ್ಞೂ
ಯಾಕೆ? ಕೊನೆಗೆ ಹೊಟ್ಟೆ ಚೆಕ್ ಮಾಡಿದಾಗ ಹೊಟ್ಟೆ ಒಳಗಡೆ ಒಂದು ಆತ್ಮ ತಗಲಾಕೊಳ್ತು, ಜೆಂಟ್ಸು.
ಹ್ಞೂ
ಅದು ಒಂದು ಅರವತ್ತು ವರ್ಷ ಬಿಟ್ಟು.
ಹ್ಞೂ.
ಈ ಈ ವ್ಯಕ್ತಿ ಇದೆಲ್ಲ ಇವನ್ ಹೆಂಡತಿ ಅಲ್ಲಿ ಬಾತ್ರೂಮಲ್ಲಿ ಕೂತಿದ್ದಾಳೆ,
ಓಕೆ. ಹಾಂ, ಹಿಂಗಿದೆ.
ಅಲ್ಲಿ ಲೇಡಿ, ಇಲ್ಲಿ ಜೆಂಟ್ಸು.
ಓಕೆ. ಹ್ಞೂ
ಇವನ್ನ ಕರೆಸ್ಕೊಳ್ಳೋದಕ್ಕೆ ಅವಳ ಪ್ರಯತ್ನ, ಈ ಅವಳನ್ನ ನೋಡೋದಕ್ಕೆ ಇವನ್ ಪ್ರಯತ್ನ.
ಹ್ಞೂ.
ಏನೂ ಇಲ್ಲ ಅಂದರೂ ಲೆಟ್ರಿನ್ಗೆ ಹೋಗ್ಬೇಕು, ಸುಮ್ಮನೆ ಕೂತಿರ್ಬೇಕು.
ಆ ಥರ.
ಹಾಂ, ಹತ್ತು ನಿಮಿಷ ಅಷ್ಟೇ ಬಂದ್ಬಿಡೋದು.
ಹ್ಞೂ
ಹತ್ತು ಹದಿನೈದು ನಿಮಿಷ ಆಗ್ತದೆ, ತಿರ್ಗಾ ಒಳಗೆ ನೋಡು. ಇವರಿಬ್ಬರು ಮೀಟಿಂಗ್ಗೋಸ್ಕರ ಒಬ್ಬ ಮನುಷ್ಯನ ಜೀವನ ಹಾಳು ಮಾಡ್ತಾರೆ.
ಹ್ಞೂ. ಈ ಥರ ಎಲ್ಲ ನಡೆಯುತ್ತಾ?
ಹೌದು ಸರ್, ಏಳು ಏಳು ಆತ್ಮ ಒಂದು ಹೆಂಗಸ್ಗೆ ಇದೆ ಅಂತಂದರೆ ನೀವು ಯೋಚನೆ ಮಾಡಿ.
ಅಬ್ಬಾ. ಹ್ಞೂ ಹ್ಞೂ.
ಯಾರನ್ನು ನಂಬಲ್ಲ, ಯಾರನ್ನು ಹೇಳಿ ಸುಮ್ಮನೆ ಹೇಳ್ತಾರಪ್ಪ ಅಂತಾರೆ, ಕಣ್ಣಿಗೆ ಕಾಣಲ್ವಲ್ಲ.
ಕಾಣಲ್ಲ.
ಕಣ್ಣು ಕಾಣಲ್ಲ ಇದು.
ಅನುಭವ ಪಡೆದವರು ಅವರನ್ನ ಅದನ್ನು ಹೇಳಬೇಕು.
ಅವ್ರ ಕಷ್ಟ ಅನುಭವಿಸಿರೋರು. ಈಗ ಅಮ್ಮ ಕನಕಪುರದಲ್ಲೆಲ್ಲ ಇರೋದು, ನಾವು ರಾಮನಗರ ಹೋಗಿರೋದು.
ಹ್ಞೂ ಹ್ಞೂ ಹ್ಞೂ
ನಮ್ಮನ್ನು ನೋಡೋಕ್ಕೆ ಅಲ್ಲಿಂದ ಕಾರ್ ಹಾಕ್ಕೊಂಡು ಬಂದವ್ರೆ.
ಹ್ಞೂ
ಏನಕ್ಕೆ ಬಂದೆ ನಾನು ಅಲ್ಲಿಂದನೇ ಬೆಂಗಳೂರು ಫೋನ್ ಮಾಡಿದ್ರಾಗಿಂದ, ಇಲ್ಲ ಇಲ್ಲ ನಿಮ್ಮನ್ನು ನೋಡ್ಬಿಟ್ಟು ಕಾಲು ಬೀಳು ಕಾಲಿಗೆ ಬೀಳೋಕೆ ಬಂತೀನಿ.
ಅಂದರೆ ರಿಕವರಿ ಆದಮೇಲೆ ಹ್ಞೂ
ರಿಕವರಿ ಆದಮೇಲೆ ಚೆನ್ನಾಗಾಗಿದ್ದಾರೆ, ಏನು ತೊಂದರೆ ಇಲ್ಲ. ಬಟ್ ಆ ಸುಸ್ತು ಸ್ವಲ್ಪ ಸ್ವಲ್ಪ ಇನ್ನೂ ಸ್ವಲ್ಪ ಇದೆ.
ಇದೆ. ಹಾಂ.
ನಾನು ಅದಕ್ಕೆ ಹೇಳಿದೆ, ಸ್ವಲ್ಪ ಓ ಆರ್ ಎಕ್ಸು ಒಳ್ಳೊಳ್ಳೆ ಫುಡ್ ತೊಗೊಳ್ಳಿ, ಸರಿ ಹೋಗ್ತೀರ ಅಂತ ಹೇಳಿದೆ. ಅದಕ್ಕೆ ನಮ್ಮ ಯಜಮಾನ್ರಿಗೆ ಒಬ್ಬರು ರೆಡಿ ಮಾಡ್ಕೊಟ್ಬಿಡಿ, ಅವ್ರ ಕಡೆಯಿಂದ ನನಗೆ ತೊಂದರೆ ಆಗ್ತಿದೆ ಅಂತ ಏಮನ್ ಭಯ. ಯಾಕಂದರೆ ಇದು ಆತ್ಮಗಳು ಮನುಷ್ಯನಿಗೆ ಬಂದಾಗ ನಾನಾ ರೀತಿಯಾದ ಕಾಯಿಲೆಗಳು ಪ್ರತಿಯೊಂದರಲ್ಲೂ ಮಿಕ್ಸ್ ಆಗುತ್ತೆ.
ಹ್ಞೂ ಹ್ಞೂ ಸೊ ಓಕೆ, ಇರಲಿ.
ಇಲ್ಲ, ಆ ಇನ್ನೊಬ್ಬರು ಮಾತಾಡೋಕಿದ್ದು ಪಾಪ, ಅವ್ರು ಮಾತಾಡ್ತೀನಿ ಅಂತ ಹೇಳಿದ್ರು.
ಸೊ ಹೌದಾ, ಏನು ವಿಷಯ ಸರ್?
ಇದ್ರದ್ದು ಕೇಸ್.
ಹಾಂ, ತಗೊಳ್ಳಿ.
ಇವರು ರೇಖಿ master, ರೇಖಿ ಇಲ್ಲ.
ಅವರಾಕೆ ಹೀಲರಾ? ಸೊ ಇವ್ರಿಗೂ ಎಫೆಕ್ಟ್ ಆಗೈತೆ, ಇವ್ರಿಗೂ ಎಫೆಕ್ಟ್ ಆಗೈತೆ.
ಹಾಂ ಸರಿ, ಟೋಟ್ಲ್ ಅವ್ರ ಬಾಯಲ್ಲೇ ಕೇಳಿ. ಹಲೋ, ನಮಸ್ಕಾರ ಮೇಡಮ್.
ಹಲೋ ಸರ್, ನಮಸ್ಕಾರ ಸರ್. ಸರ್ ಸರ್ ನಮಸ್ಕಾರ.
ನಮಸ್ಕಾರ. ಸ್ವದೇಶ್ ಮೀಡಿಯಾದಲ್ಲಿ ಕೂತಿದ್ದೀನಿ.
ಹಾಂ ಸರ್, ಹಾಂ ಸರ್,
ನೀವು ಯಾವ swadesh media ನೋಡ್ಬಿಟ್ಟು ನಮಗೆ ಫೋನ್ ಮಾಡಿದ್ರಲ್ಲ, ಆ ಜಾಗದಲ್ಲಿ ಕೂತಿದ್ದೀನಿ.
ಹೌದು ಸರ್,
ಅವ್ರು ಅರವಿಂದ್ ಸರ್ ಮಾತಾಡಬೇಕು ಅಂದರು, ಅದಕ್ಕೋಸ್ಕರ ಕೊಡ್ತಾಯಿದ್ದೀನಿ.
ಹಾಂ ಸರ್, ಹಾಂ ಸರ್.
ನಿಮ್ಮ ಪ್ರಾಬ್ಲಮ್ ಏನಿತ್ತು, ನೀವು ಇವತ್ತು ಹೆಂಗಿದ್ದೀರಾ?
ನಮಸ್ಕಾರ ಮೇಡಮ್.
ಸರ್ ಕೊಡಿ ಸರ್. ಸರ್ ನಮಸ್ಕಾರ ಸರ್. ನಾನು ನಿಮ್ಮ ನಿಮ್ಮ ವಿಡಿಯೋಸ್ ನೋಡಿ ಇವಾಗ ನನಗೆ ಎಲ್ಲ ಪರಿಹಾರ ಆಗಿದೆ ಸರ್. ನಿಮಗೆ ನಿಮ್ಗೊಂದು ದೊಡ್ಡ thanks sir.
ಸೂಪರ್, ಒಳ್ಳೇದಾಯಿತು ಒಳ್ಳೇದಾಯಿತು ಮೇಡಮ್. ಏನು ತೊಂದರೆ ಆಯಿತು ಮೇಡಮ್?
ಸರ್ ಅದೇ ಇವಾಗ ನಾವು ಏನೇ ನನ್ನ ಮನೇಲಿ ಕೆಲಸ ಮಾಡ್ಬೇಕಂದ್ರು ನನಗೆ ನಿಶಕ್ತಿ,
ಹ್ಞೂ
ಶಕ್ತಿ ಇರ್ಲಾರ್ದಂಗ ಆಗ್ತಿತ್ತು ಸರ್. ಏನೇ ಊಟ ನೋಡಿದ್ರು ಒಂಥರ ಎಸ್ಕಿ ಬರೋದು, ಅಡ್ಗೆ ಮಾಡಿದ್ರು ಅಡ್ಗೆ ಸ್ಮೆಲ್ ಸುರ್ ಮನೆಗ್ ಬರ್ತಾ ಇರ್ಲಿಲ್ಲ ಸರ್.
ಹ್ಞೂ ಅಂದರೆ ನಿಮಗೆ ಒಂದು ಆಸಕ್ತಿ ಕಳ್ಕೊಂಡಿದ್ದೀರ ಏನಾದರೂ ಕೆಲಸದ ಮಾಡೋ.
ಆ ನೆಗೆಟಿವ್ ಎನರ್ಜಿ ಅಷ್ಟೊಂದು ಇತ್ತು ಸರ್ ಮನೇಲಿ.
ಓಕೆ, ಯಾವ ಕೆಲಸದ ಮೇಲೆ ಆಸಕ್ತಿ ಇಲ್ಲ.
ಹಾ, ಇರ್ಲಿಲ್ಲ ಸರ್, ಆಸಕ್ತಿ ಇರ್ಲಿಲ್ಲ. ಊಟ ಮಾಡಿದ್ದು ಜೀರ್ಣ ಆಗ್ತಾ ಇರ್ಲಿಲ್ಲ ಸರಿಯಾಗಿ.
ಓಕೆ ಓಕೆ. ನೀವು
ನಿದ್ದೆ ಅಂತೂ ನಿದ್ದೆ ಅಂತೂ ಕೇಳಬೇಡಿ ಸರ್. ನಿದ್ದೆ ಮಲ್ಕೊಂಡ್ರೆ ನಿದ್ದೆನೇ ಆಗ್ತಾ ಇರ್ಲಿಲ್ಲ. ಬರೀ ಮಂತ್ರ ಜಪ ಇದ್ರಲ್ಲೇ ಇದ್ದೆ ಸರ್.
ಎಷ್ಟು ವರ್ಷದಿಂದ ಮೇಡಮ್ ಇದು?
ಸರ್ ಒಟ್ಟು ಒಟ್ಟು ನಾನು ಒಂದ್ ಏಳು ವರ್ಷ ಹಿಂಗೆ ಇದ್ದೆ ಸರ್.
ಏಳು ವರ್ಷ. ಹ್ಞೂ.
ಹ್ಞೂ ಸರ್.
ಎಷ್ಟು ಡ್ಯಾಮೇಜ್ ಆಗಿರುತ್ತೆ ಏಳು ವರ್ಷ ಈ ಥರ ಅನುಭವಿಸಿದ್ದೀರ ಅಂದರೆ ಜೀವನ ಎಷ್ಟು ಡ್ಯಾಮೇಜ್ ಆಗಿರುತ್ತೆ?
ನೋಡಿ ಸರ್, ಎಲ್ಲ ಮುಖದ ಮೇಲೆ ಎಲ್ಲ ಬಂಗ್ ಬಂದು ಕೆಟ್ಟದಾಗಿ ಹೋಗಿತ್ತು ಸರ್ ದೇಹ ಎಲ್ಲ.
ಹ್ಞೂ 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 ಓಕೆ. ನೀವು
ಸರ್ ಹತ್ರ ಬಂದ್ಮೇಲೆ ತೆಗೆಸ್ಕೊಂಡ್ಮೇಲೆ ಎಷ್ಟೊಂದು ಕಲರ್ ದಿನ ದಿನ ಸ್ಕಿನ್ ಚೇಂಜ್ ಆಗ್ತಾ ಇದೆ ಸರ್.
ಹಾಂ ಮುಖ ಲಕ್ಷಣ ಬದಲಾಗ್ತಾ ಇದೆ.
ಚೇಂಜ್ ಆಗ್ತಾ ಇದೆ ಸರ್. ನಾನೇ ನಾನೇ ಈ ಒಂದ್ ತಿಂಗಳಿಂದ ತೆಗೆಸ್ಕೊಂಡಿದ್ ಫೋಟೋ ಮತ್ತೆ ಈಗ ಚೇಂಜಸ್ ಆಗಿದೆ ಸರ್ ತುಂಬಾ
ಹ್ಞೂ ಸೂಪರ್. ಅಂದರೆ ರಿಸಲ್ಟ್ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ ಅಂತ ಮತ್ತೆ ಅಲ್ಲಿ ಕಾಣಿಸ್ತಾ ಇದೆ.
ಕಾಣಿಸ್ತಾ ಇದೆ ಸರ್. ಅನುಭವ.
ಬರ್ತಾ ಇದೆ ಅಲ್ಲ ದಿನೇ ದಿನೇ.
ಒಳ್ಳೇದಾಯಿತು. ಹ್ಞೂ ಹ್ಞೂ ಈಗ ನೀವು ರೇಖಿ ಕಲ್ತಿದ್ದೀರಾ ಅಂತ ಹೇಳಿದ್ರು bhagavan ಸರ್, ಎಲ್ಲಿ ನೀವು ಅದ್ರದ್ದು ಅನುಭವ, ನಿಮ್ಮ ಒಂದು ರೇಖಿ ಕಲ್ತಿದ್ದಿರಲ್ಲ, ನಿಮ್ಮ ಕೈಲಿ ಅದು ರಿಕವರಿ ಮಾಡ್ಕೊಳಕ್ಕಾಗಿಲ್ವಾ?
ಹೌದು ಸರ್, ಹೌದು ಸರ್, ಹೌದು ಸರ್. ಅದಕ್ಕೆ ಹಾ ಸರ್. ಇಲ್ಲ ಸರ್, ಅದು ಅದಕ್ಕೆ ಅದು ರೇಖಿ ಕಲ್ತಿದ್ದೆ ಇದಕ್ಕೆ ಅದು ಬೇರೆಯಿಂದ ಬಂತು ಸರ್ ನೆಗೆಟಿವ್ಸ್.
ಓಕೆ, ಇದನ್ನು ರಿಮೂವ್ ಮಾಡ್ಕೋಬೇಕು ಅಂತಲೇ ನೀವು ರೇಖಿ ಕಲ್ತ್ಕೊಂಡಿದ್ದಾ?
ಇಲ್ಲ ಇಲ್ಲ ಸರ್, ನಾನು ರಿಮೂವ್ ಮಾಡ್ಕೋಬೇಕಂತ ಕಲ್ತಿರ್ಲಿಲ್ಲ.
ಹಾಂ ಹಾಂ.
ನನಗೆ ಅದ್ರ ಮೇಲೆ ಆಸಕ್ತಿ ಬಂತ್, ನನ್ಗೇನ್ ಅವಾಗ ಇರ್ಲಿಲ್ಲ ಸರ್. ರೇಖಿ ಕಲ್ತ ಮೇಲೆ ಅದು ನಾನು ಬೇರೆಯವ್ರಿಗೆ ರೇಖಿ ಮಾಡಿದೆ, ಅದು ನೆಗೆಟಿವ್ಸ್ ನನಗ್ ಬಂತು ಸರ್.
ಓ, ನೀವು ರೇಖಿ ಕಲಿತು ಬೇರೆಯವ್ರ ಸಮಸ್ಯೆಗಳನ್ನ ಬಗೆಹರಿಸ್ಕೊಡಕ್ಕೆ ಹೋಗಿ ಬೇರೆಯವ್ರದ್ದು ರಿಮೂವ್ ಮಾಡಿದ್ಮೇಲೆ ಅದು ಎಫೆಕ್ಟ್ ನಿಮ್ಗೆ ಅದ್ರದ್ದು ತಗಲಿರೋದು.
ಹೌದು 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 ಸರ್, ಹೌದು ಸರ್,
ತುಂಬ ಡೇಂಜರ್ ಐತೆ ನೀವು ಮಾಡಿರೋದು ಮತ್ತೆ.
ಹೌದು ಹೌದು ಸರ್. ಬೇರೆಯವ್ರದಂದ್ರೆ ಮನೆಯವ್ರದೇ, ಮನೆಯವ್ರದ್ದು ಒಂದು ಮಗುದು ನಾನು ಆ ತುಂಬಾ ಮಗು ಇನ್ ಡಾಕ್ಟರ್ಸ್ ಎಲ್ಲ ಕರ್ಕೊಂಡು ಹೋಗಿ ಮನೆಗೆ ಮಗು ಮಗುದು ಇನ್ ಜೀವ ಉಳಿಯಲ್ಲ ಅಂತ ಕರ್ ಕಳ್ಸಿದ್ರು ಮನೆಗೆ. ನಮ್ ತಮ್ಮನ್ ಮಗಂದೆ
ಓ ಓಕೆ.
ಅವಂದೆಲ್ಲ ರಿಪೋರ್ಟ್ಸ್ ಇದೆ ಸರ್ ಇನ್ನು ಎಲ್ಲ ಅವ್ನ್ ಬ್ರೈನ್ ಡ್ಯಾಮೇಜ್ ಆಗಿದೆ, ಕಿಡ್ನಿ ಹೋಗಿದೆ ಎಲ್ಲ ಹೇಳ್ಬಿಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನದು ರೇಖಿ ಮಾಡ್ಕೋಬೇಕಂತ ಏನ್ ಕೈಯಲ್ಲಿ ಇಟ್ಕೊಂಡೆ ಸರ್, ಅದು ನನ್ ಕೈಯಲ್ಲಿ ಇಟ್ಕೊಂಡೆ ಅದು ತಂತ ನನ್ನ ಎನರ್ಜಿ ಹೀರ್ಕೋತಾ ಇತ್ತು ಆ ಬಾಡಿ.
ಹ್ಞೂ ಓ ಹೋ ಹೋ. ಅಂದರೆ ನೆಗೆಟಿವ್ ಎಳ್ಕೊತಾ ಇದೆ ನಿಮ್ಮ ಒಂದು ಇದು ಶಕ್ತಿನ ಅಲ್ಲಿ.
ಹಾಗ ಹಾ ಅದು ಅದು ಮಗು, ಅದು ಒಂದ್ ತಿಂಗಳ ಮಗು ಸರ್ ಇನ್ನು ಅದು ಹುಟ್ಟಿ.
Okay okay.
ಅದು ಇವಾಗ ಚೆನ್ನಾಗಿದ್ದಾನೆ ಸರ್ ನನ್ನ ನಮ್ ತಮ್ಮನ್ ಮಗ.
ಅಂದರೆ ಅಲ್ಲಿದ್ದ ದೋಷ ನಿಮ್ಗೆ ಬಂತು, ಆ ಮಗು ಸೇಫ್ ಆಯಿತು.
ಹಾ ಸೇಫ್ ಆಯ್ತು ಸರ್. ಅದು ಅದು ನನಗೆ ಅವಾಗ ಗೊತ್ತಾಗಿಲ್ಲ.
ಹ್ಞೂ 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 ಸೂಪರ್. ಅಂದರೆ ಈಗ ನಮ್ಮ bhagavan ಸರ್ ನಿಮ್ಮ ಒಂದು ಕೇಸ್ನ ಹ್ಯಾಂಡಲ್ ಮಾಡಿ ಎಷ್ಟು ದಿವಸದಲ್ಲಿ ನಿಮಗೆ ಚೇತರಿಕೆ ಕಾಣಿಸಿದೆ ಮೇಡಮ್? ಬೆಟರ್ ಅನಿಸಿದೆ bhagavan ಸರು ನಿಮ್ಮ ಅಂದರೆ bhagavan ಸರ್ ನಿಮ್ಮ ಕೇಸ್ ಹ್ಯಾಂಡಲ್ ಮಾಡಿದ್ಮೇಲೆ ಎಷ್ಟು ದಿವಸದಲ್ಲಿ ನಿಮಗೆ ರಿಸಲ್ಟ್ ಕಾಣಿಸ್ತು ಮೇಡಮ್?
ಹಲೋ ಸರ್. ಹಾ ಸರ್ ಸರ್ ವಿತಿನ್ ಒನ್ ಒಂದ್ ದಿನ ಸರ್, ಒಂದೇ ಒಂದೇ ಒಂದ್ ದಿನದಲ್ಲಿ ಗೊತ್ತಾಯ್ತು ಸರ್ ನನಗೆ.
ಅಂದರೆ ಏಳು ವರ್ಷದ ಸಮಸ್ಯೆ ಒಂದು ದಿವಸದಲ್ಲಿ ನಿಮಗೆ ರಿಸಲ್ಟ್ ಕಣ್ಣಿಗೆ ಕಾಣಿಸೈತೆ.
ಹ್ಞೂ ಸರ್, ಒಂದ್ ಇವತ್ತು ತೆಗ್ದಿದಾರಂದ್ರೆ ನಾಳೆನೇ ನನ್ಗೆ ಅದು ಅದ್ರದ್ದು ಅನುಭವ ಗೊತ್ತಾಯ್ತು. ಬಾಡಿ ಎಲ್ಲ Light sir.
ಸೂಪರ್. ಹ್ಞೂ ಹಗುರ ಆಯಿತಾ?
ಹಾ ಫುಲ್ ಹಗುರ, ಕೆಲಸ ಮಾಡೋದ್ರಲ್ಲಿ ಆಸಕ್ತಿ.
ಹ್ಞೂ
ಕೆಲಸ ನಾನ್ ಇದು ಕೆಲಸ ನನ್ಗೆ ಭಾರ ಅಂತಾನೆ ಅನ್ಸ್ತಾ ಇಲ್ಲ ಆತರ
ಹ್ಞೂ ಸೂಪರ್. ಅಂದರೆ ಇವತ್ತು ಚೆನ್ನಾಗಿದ್ದೀರಾ ನೀವು?
ಸರ್. ಚೆನ್ನಾಗಿದ್ದೀವಿ ಸರ್.
ಸೊ ಈಗ ರೇಖಿ ಕಲೆ ಮಾಡ್ತಾಯಿದ್ದೀರಾ?
ಹ್ಞೂ ಸರ್, ರೇಖಿನೂ ಬಿಡಲ್ಲ ಸರ್, ಮಾಡ್ತಾ ಮಾಡ್ಕೋತಾ ಇದ್ದೀನಿ.
ಸೂಪರ್, ಮಾಡಿ ಮಾಡಿ.
ರೇಖಿ ರೇಖಿನೂ ಬರ್ತಾನೆ ಇರ್ಲಿಲ್ಲ ಸರ್ ಆ ರೇಖಿ ಮಾಡ್ಕೋವಾಗ, ಅದ್ರದ್ದು ಎನರ್ಜಿನೇ ಸಿಗ್ತಾ ಇರ್ಲಿಲ್ಲ ನನ್ಗೆ.
ಹಾಂ ಹಾಂ ಹಾಂ.
ಅದನ್ನು ಕಟ್ಟಾಗಿತ್ತು.
ಓಕೆ.
ಆಮೇಲೆ ನನ್ ಮಗಳಿಗೆ ತೊಂದ್ರೆ, ನಮ್ಮ ಮನೆಯವ್ರಿಗೆ ತೊಂದ್ರೆ.
ಓ, ಅದು ನಿಮ್ಮಿಂದ ಇಡೀ ಫ್ಯಾಮಿಲಿಗೆ ಡ್ಯಾಮೇಜ್ ಮಾಡೈತೆ.
ಅಲ್ಲ ಸರ್, ನನಗೆ ಆ ಮಗುವಿಂದ ಒಂಚೂರು ಬಂದಿತ್ತು, ಬಟ್ ಸುತ್ತಮುತ್ತ ನಮಗ್ ನೆಗೆಟಿವ್ಸ್ ಮಾಡೋರು ತುಂಬಾ ಇದ್ರು.
ಹ್ಞೂ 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 ಹ್ಞೂ
ಮನೇಲೇ ಇದ್ದಾರೆ ಸರ್ ಮಾಡೋರು ತುಂಬಾ, ಏನ್ ಮಾಡೋದು.
ಸೊ ಹಾಗಾಗಿ ತೊಂದರೆ ಅನುಭವಿಸಿದ್ದೀರಾ.
ಹಾ ತುಂಬಾ ಅನುಭವಿಸಿದ್ದೀನಿ ನಾನು. ನಂದು ನಾನು ಸಮಸ್ಯೆ ಏನೋ ಕ್ಲೀನ್ ಮಾಡ್ಕೋತೀನಿ, ನಮ್ದು ಮನೆಯವ್ರದ್ದು ಮಗಳದು ಅದೆಲ್ಲಾನು ಕ್ಲೀನ್ ಮಾಡಿದ್ರು ಸರ್ bhagavan ಸರ್.
ಹ್ಞೂ ಸೊ ತುಂಬ ಸ್ಟ್ರಗಲ್ ಪಟ್ಟು ನೆಗೆಟಿವ್ಗಳಿಂದ ಸಾಕಷ್ಟು ಎಫೆಕ್ಟ್ ಅನುಭವಿಸ್ಬಿಟ್ಟಿದ್ದೀರ ನೀವು ಮತ್ತೆ.
ತುಂಬಾ ಸರ್, ತುಂಬಾ ಅಂದ್ರೆ ತುಂಬಾ. ಅದು ಅದು ಮನೆಗೆ ಎಂಟ್ರಿ ಆದ್ರೆ ದೇಹಕ್ಕೆ ಎಂಟ್ರಿ ಆದ್ರೆ ಅದು ಗೊತ್ತಾಗ್ಬಿಡುತ್ತೆ ಸರ್, ಅದು ಇಮಿಡಿಯೇಟ್ ಆಗಿ.
ಹಾಂ, ಆ ಅನುಭವ ಫೀಲಿಂಗ್ ಕೊಡುತ್ತೆ ನಿಮಗೆ.
ಹಾ, ಫೀಲಿಂಗ್ ಅಷ್ಟು ಗೊತ್ತಾಗ್ ಗೊತ್ತಾಗ್ತಾ ಇದೆ ನೋಡಿ ಸರ್ ಅದು.
ಸೂಪರ್. ಬಟ್ ಈಗ ಕ್ಲಿಯರ್ ಇದ್ದೀರಾ ನೀವು, ನಿಮ್ದೇನು ತೊಂದರೆ ಇಲ್ಲ ಈಗ bhagavan ಸರ್ಗೆ ನೀವು ಕಾಂಟ್ಯಾಕ್ಟ್ ಆದಾಗಿನಿಂದ ನೀವೀಗ ಸೇಫು.
ಸೇಫ್ ಸರ್, ಇವಾಗ ಏನು ತೊಂದರೆ ಇಲ್ಲ ನೋಡಿ ಸರ್ ಇವಾಗ.
ಸೂಪರ್. ಓಕೆ, ಒಳ್ಳೇದಾಗಲಿ ಮೇಡಮ್ ನಿಮಗೆ. ನಮ್ಮ ಜೊತೆ ಈ ನಿಮ್ಮ ಅನುಭವ ಹಂಚ್ಕೊಂಡಿದ್ದೀರಾ, ತುಂಬ ಸಂತೋಷ ಆಯಿತು.
ಸರ್ ಸರ್ bhagavan ಸರ್ಗೆ ನಂದು ಒಂದು ಕೋಟಿ ಕೋಟಿ ಧನ್ಯವಾದಗಳು sir.
Thanks madam, thanks.
Thank you sir, thank you.
ಹಾಂ, ಓಕೆ. ಹಾಂ ಸರ್, ಏನಿತ್ತು ಇವರು ದೇಹದಲ್ಲಿ? ನೀವು ಹ್ಯಾಂಡಲ್ ಮಾಡಿದ್ಮೇಲೆ ಏನು ಕಾಣಿಸ್ತು ಇವ್ರ ದೇಹದಲ್ಲಿ?
ಅವ್ರ ದೇಹದಲ್ಲಿ ಕಮ್ಮಿ ಅಂದರೂ ಒಂದು ನಾಲ್ಕು ಆತ್ಮಗಳನ್ನ ತೆಗೆದಿದ್ದೀನಿ.
ನಾಲ್ಕು.
ಸೊಂಟದಲ್ಲಿ, ತೊಡೆ ಭಾಗದಲ್ಲಿ, ತಲೆ ಹಿಂಭಾಗ, ಹೊಟ್ಟೆ.
ಹಾಂ. ಹ್ಞೂ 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 ಆತ್ಮಗಳು.
ಯಮನ್ಗೆ ಊಟ ಸೇರಿಸ್ತಾ ಇರಲಿಲ್ಲ.
ಓಕೆ, ಡ್ಯಾಮೇಜ್ ಮಾಡ್ತಾಯಿತ್ತು.
ಕಾಲು ತುಂಬ ನಡೆ ನೋವು, ನಡೆಯೋಕೆ ನೋವಾಗ್ತಾಯಿತ್ತು.
ಹ್ಞೂ
ತಲೆ ಹಿಂಭಾಗ ಭಾರ ಬರ್ತಾಯಿತ್ತು, ಬೆನ್ನು ಬರ್ತಾಯಿತ್ತು.
ಹ್ಞೂ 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 ಹ್ಞೂ
ಅವ್ರೇನು ಮಾಡ್ಕೊಳ್ಳೋಕ್ಕಾಗಲ್ಲ, ತುಂಬ ನೋವು ಅನುಭವಿಸ್ತಾಯಿದ್ರು.
ಹ್ಞೂ ಹ್ಞೂ
ಅದೇ ರೇಖೆ ಏನೋ ಮಾಡಿಕೊಂಡು ಮಟ್ಕೊಂಡು ಆಮೇಲೆ ಕೊನೆಗೆ ಅವ್ರ ಮಗಳಿಗೆ ಎಫೆಕ್ಟ್ ಆಗಿದ್ದು, ಮಗಳನ್ನ ರೆಡಿ ಮಾಡಿದ್ರು, ಇವ್ರಿಗೆ ರೆಡಿ ಮಾಡಿ
ಓಕೆ. ಹ್ಞೂ ಹ್ಞೂ ಟೋಟಲ್ ಫ್ಯಾಮಿಲಿಗೆ ರೆಡಿ ಮಾಡ್ತಾಯಿದ್ದೀರ.
ಟೋಟಲ್ ಫ್ಯಾಮಿಲಿ ರೆಡಿ ಮಾಡಿಸ್ಕೊಂಡ್ರು. ತುಂಬ ಆರಾಮಾಗಿದ್ದಾರೆ ಈಗ.
ಹ್ಞೂ
ಫೋನ್ ಮಾಡ್ತಾರೆ, ಈಗಲೂ ಫೋನ್ ಮಾಡ್ತಿರ್ತಾರೆ.
ಹ್ಞೂ
ಚೆನ್ನಾಗಾಗಿದೆ ಅವ್ರಿಗೆ. ಅವರು ಅವ್ರಿಗೆ ಸಂಬಂಧಪಟ್ಟವ್ರು ಯಾರು ರಿಲೇಷನ್ ಯಾರ್ಯಾರಿಗೋ ನಂಬರ್ ಕೊಟ್ಟು ಕಳಿಸ್ತಾ ಇರ್ತಾರೆ.
ಹ್ಞೂ ಹ್ಞೂ ಸೂಪರ್. ಅಂದರೆ ಇದೊಂದು ಕೇಸು, ಯಾಕಂದರೆ ಈಗ ನೆಗೆಟಿವ್ಗಳು ಮನುಷ್ಯನಲ್ಲಿ ಸೇರಿಕೊಂಡಾದ್ಮೇಲೆ ಏನೆಲ್ಲ ಎಫೆಕ್ಟ್ಗಳಾಗ್ತವೆ ಅನ್ನೋ ಅನುಭವ ಅನುಭವ ವಿತ್ ಪ್ರೂಫು ಜನಗಳು ಮಾತಾಡಿದ್ದಾರೆ.
ಹೌದು. ಸೊ ಆಮೇಲೆ ಮಾತಾಡಿದ್ದಾರೆ.
ಹಾಂ.
ಆಮೇಲೆ ಕೆಲವು ಇನ್ನೊಂದು ನಾಲ್ಕು ಮೂರು ನಾಲ್ಕು ಜನ ನನ್ನ ಹತ್ರ ಮಾತಾಡಿದ್ದಾರೆ.
ಹ್ಞೂ ಹ್ಞೂ
ಅವ್ರು ಫೋನ್ ಮಾಡ್ತಿರ್ತಾರೆ, ನಮ್ಗೆ ಈ ವಿದ್ಯೆ ಕೊಡಿ ಅಂತ ಕೇಳ್ತಿರ್ತಾರೆ. ನಾವು ಏನು ಹೇಳ್ಬೋದಾ?
ಈ ವಿದ್ಯೆ ಕೊಡ್ಬೋದಾ ಸರ್?
ಅಲ್ಲ, ಆಗ ಅದರ ಬಗ್ಗೆ ಇಷ್ಟು ತಿಳಿಸ್ಬಿಟ್ರೆ ಇನ್ನೊಂದು ಸರಿ ಯಾರೂ ಫೋನ್ ಮಾಡಲ್ಲ.
ಹಾಂ, ಹೇಳ್ಬಿಡಿ ಈಗ, ಯಾಕಂದರೆ ನಮ್ಮ ಜನ.
ಅರ್ಥ ಆಯ್ತಾ? ದಯವಿಟ್ಟು ಈ ವೀಕ್ಷಕರು ನೋಡ್ತಾ ಇರೋರಲ್ಲಿ ಈ ವಿದ್ಯೆಗಳನ್ನ ಕಲಿಬೇಕಂತ ನನಗೆ ಮೂರು ನಾಲ್ಕು ಜನ ಫೋನ್ ಮಾಡಿದ್ದೀರಾ. ನಿಮ್ಗೆ ಒಂದೇ ಒಂದು ಕೈ ಮುಗಿದು ಕೇಳ್ಕೊಳ್ತೀನಿ, ಇದು ಭಾಳ ಕಠೋರವಾದಂಥ ವಿದ್ಯೆ, ತುಂಬ ಕಷ್ಟ. ಯಾಕಂದ್ರೆ ನಾನು ಸಾವಿನ ಮಧ್ಯ ಓಡಾಡಿಕೊಂಡು ಈ ಬಿಡಬಾರ್ದು ಅಂತ ಕಷ್ಟಪಟ್ಟು ಈ ವಿದ್ಯೆ ಕಲ್ತಿದ್ದೀನಿ. ಆದರೆ ಇದು ಒಂದು ಒಂದು ತೋರ್ಸ್ಪಡಿಕೆಗೋ ಇನ್ನೊಂದಕ್ಕೋ ಕಲ್ತ್ಕೊಂಡು ಹೆಚ್ಚು ಕಮ್ಮಿ ಆದರೆ ನಿಮ್ಗೆ ಯಾರೂ ಸೇಫ್ ಮಾಡೋರಿಲ್ಲ, ಯಾವ ಮಂತ್ರನೂ ಸೇಫ್ ಮಾಡೋಲ್ಲ. ಆ ಆ ಪಿಶಾಚಿಗಳನ್ನ, ಆ ಪ್ರೇತಾತ್ಮಗಳನ್ನ ಎದೆ ಮೇಲೆ ಕಾಲಿಕ್ಕುವಷ್ಟು ಧೈರ್ಯ ಇದ್ದರೆ ಮಾತ್ರನೇ ಬಚಾವಾಗೋಕ್ಕೆ ಸಾಧ್ಯ. ನಿನ್ನೆ ಒಬ್ಬರು ಮಾತಾಡಿದ್ರಿ ಸ್ನೇಹಿತರು, ಇಲ್ಲ ನಿಮ್ಮ ಶಿಷ್ಯರಾಗಬೇಕು, ನಿಮ್ಮ ಹತ್ರ ಮಂತ್ರ ದೀಕ್ಷೆ ತಗೋಬೇಕು, ನಾನೇನೋ ಮಾಡಬೇಕಂದ್ರೆ ನಾನು ನೀವು ಕಲೀರಿ, ಆದರೆ ನಮಗದು ಟೈಮ್ ಬರಬೇಕು, ನಿಮಗೆ ಆದಂಥ ಒಂದು ಶಕ್ತಿ ಬರಬೇಕು. ನಿಮ್ಮದೇ ಆದಂಥ ಶಕ್ತಿ ಒಂದು ನಲವತ್ತು ಪರ್ಸೆಂಟ್ ಬಂದಾಗ ಕಲಿಬೇಕನ್ನೋದು, ಇನ್ನು ಅರವತ್ತು ಪರ್ಸೆಂಟು ಗುರುಗಳ ಮುಖೇನ ಆಗುತ್ತೆ. ಆದರೆ ಈಗ ಅಂದರೆ ಏನಾಗುತ್ತೆ, ನೀವೇನೋ ಪ್ರಯೋಗ ಮಾಡೋಕ್ಕೆ ಹೋದಾಗ ಯಾವುದೋ ಉಲ್ಟಾಗಿ ಹೆಚ್ಚು ಕಮ್ಮಿ ಆದರೆ ನನ್ನಂಥವನೇ ಬಿಟ್ಟಿಲ್ಲ, ನಾನು ಎಂಥ ಆತ್ಮಗಳನ್ನು ಬಿಡಲ್ಲ ಅಷ್ಟು ಸುಲಭ ಅಂತ ನನಗೆ ತಿಂದಾಕ್ಬೇಕಂತ ಯೋಚನೆ ಮಾಡ್ತು. ಅದರಲ್ಲಿ ನಾನು ಕಲಿಸೋದು ದೊಡ್ಡ ವಿಷಯ ಅಲ್ಲ, ಹೇಳ್ಕೊಡೋದು ದೊಡ್ಡ ವಿಷಯ ಅಲ್ಲ. ಇದರಿಂದ ಏನು ಅನಾನುಕೂಲ ಆಗುತ್ತೆ ಅನ್ನೋದನ್ನ ನಾನು ಫೋನ್ಗಳಲ್ಲಿ ಗಂಟೆಗಟ್ಟಲೆ ಮಾತಾಡಿ ಹೇಳೋಕ್ಕಾಗಲ್ಲ. ನೀವು ಬಿಡ್ತಾ ಇಲ್ಲ, ನಾನು ಹೇಳೋಕ್ಕೂ ಆಗ್ತಾಯಿಲ್ಲ, ಗಂಟ್ಲು ಬೇರೆ ಮಾತಾಡೋಕ್ಕಾಗಲ್ಲ. ಅದಕ್ಕೆ ನನ್ನ ವೀಡಿಯೋಗಳು ನೋಡಿದರೆ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ಇದು ತುಂಬ ಕಠೋರವಾದಂಥ ವಿದ್ಯೆ. ಒಂದು ದಿವಸದಲ್ಲಿ ಆತ್ಮನ ಜುಟ್ಟಿಡ್ದು ಎಳ್ಕೊಂಬಂದು ಕುಂಡಿಸ್ಕೊಳ್ಳೋಕ್ಕೆ ನಮಗೂ ಧೈರ್ಯ ಇರಬೇಕು, ತಾಕತ್ತು ಇರಬೇಕು. ಅದು ನಮ್ಮ ಹೆಸರು ಹೇಳಿದ್ರೆ ಅದು ನಡುಗಬೇಕು. ಆ ಕೆಪಾಸಿಟಿಗೆ ನೀವು ಬೆಳೆದಾಗ ನೀವು ಕಲಿಬೋದು.
ಸೂಪರ್.
ದಯವಿಟ್ಟು ಕ್ಷಮಿಸ್ಬಿಡಿ.
ಸೊ ವೀಕ್ಷಕರೇ, ಯಾಕಂದರೆ ಇದೊಂದು ತುಂಬ ಕ್ರಿಟಿಕಲ್ ವಿಚಾರಗಳು. ನೆಗೆಟಿವ್ಗಳ ಬಗ್ಗೆ ಮಾತಾಡೋದನ್ನೇ ಸ್ವಲ್ಪ ಕೆಲವೊಂದೊಂದು ಕಡೆ ಡ್ಯಾಮೇಜ್ ಮಾಡಿಕೊಡ್ತವೆ. ಅವುಗಳನ್ನ ಅಂದರೆ ಅವುಗಳು ಕೊಡೋ ತೊಂದರೆಗಳು ನಾವು ಸರಿ ಮಾಡಬೇಕಂದ್ರೆ ನಮ್ಮಲ್ಲಿ ಎಷ್ಟು ಶಕ್ತಿ ಇರಬೇಕು ಅಂದರೆ ಅವಕ್ಕಿಂತ ಡಬಲ್ ಕೆಪಾಸಿಟಿ ನಮ್ಮಲ್ಲಿದ್ದರೆ, ಆ ಸಾಧನೆ ನಮ್ಮಲ್ಲಿದ್ದರೆ ಅದನ್ನು ಮುಟ್ಬೋದು. ಇಲ್ಲಾಂದರೆ ಅವು ನಮ್ಮನ್ನು ಎಂಥವ್ರನ್ನೂ ಬಿಡೋದಿಲ್ಲ, ಡ್ಯಾಮೇಜ್ ಮಾಡೇ ಮಾಡುತ್ತೆ. ಎಲ್ಲರೂ ಮನುಷ್ಯರೇ ಇಲ್ಲಿ. ಸೊ ವಿದ್ಯೆಗಳು ಕಲಿಬೇಕಾದ್ರೆ ತುಂಬ ಅದ್ರ ಬಗ್ಗೆ ಹತ್ತು ಸರಿ ಯೋಚನೆ ಮಾಡಿ ಈ ಥರದ ವಿದ್ಯೆಗಳು ಕಲಿಯೋದಕ್ಕೆ ಬರಬೇಕಾಗುತ್ತೆ. ಏನಾದರೂ ಅದು ಸಾಧನೆ ಮಾಡಿ ಸ ಅದೊಂದು ಬೇಕಾಗಿದೆ ಅನ್ನೋ ಥರ ಇದ್ದಾಗ ಮಾತ್ರ ಅಂಥವ್ರಿಗೆ ಸಹಾಯ ಮಾಡ್ತಾರೆ, ಎಲ್ಲರಿಗೂ ಆಗಲ್ಲ. ಮತ್ತು ಇವ್ರ ಹತ್ರ bhagavan ಸರ್ ಹತ್ರ ಸಣ್ಣ ಪುಟ್ಟ ಕೇಸುಗಳು ತೊಗೊಂಡೋಗು ಹೋಗೋದು ಬೇಡ ಅಂತ ನಾನು ಹೇಳಿ ಕೇಳ್ಕೊತೀನಿ ನಿಮ್ಮನ್ನು. ತುಂಬ ಕ್ರಿಟಿಕಲ್ಲು, ತುಂಬ ಎಲ್ಲ ಕಡೆ ಹೋಗಿ ಆಗಿಲ್ಲ ಅಂತ ಅನ್ನೋ ಥರ ಇದ್ದರೆ ಕೇಸುಗಳು ಅಂಥವು ಮಾತ್ರನೇ ಕೊಡಿ. ಯಾಕಂದರೆ ಅವರು ಸುಮಾರು ಕೇಸುಗಳು ಅವರು ಸಣ್ಣ ಪುಟ್ಟ ಬಂದಾಗ ಅವುಗಳನ್ನ ಹ್ಯಾಂಡಲ್ ಮಾಡೋಕ್ಕಾಗ್ತಾಯಿಲ್ಲ, ಸಾಕಷ್ಟು ಕಾಲ್ಸು ಬರ್ತಾನೆ ಇದ್ದಾವೆ. ಸೊ ಹಂಗಾಗಿ ಬೆಟರ್ ಯಾವುದು ತುಂಬ ಡೇಂಜರ್ ಇದೆ ಅಂಥ ಕೇಸುಗಳು ಮಾತ್ರ ಅವ್ರು ಅಟೆಂಡ್ ಮಾಡ್ತಾವ್ರೆ. ಸೊ ಅದಕ್ಕೆ ನೀವು ಸಹಕಾರ ಮಾಡಿಕೊಡ್ಬೇಕು ಅಂತೇಳಿ ನಾನು ಕೇಳ್ಕೊತೀನಿ. ಕೆಲವೊಂದು ವಿಚಾರಗಳನ್ನ ಕೆಲವೊಂದು ಫೋನ್ಗಳಲ್ಲಿ ಅವರು ಅವ್ರ ಬಗ್ಗೆ ಮಾತಾಡಬೇಕು ನಾವು ಅಂತ ಕೆಲವೊಂದು ಜನಗಳು ಅವ್ರ ಹತ್ರ ಪರಿ ಪರಿಹಾರ ಪಡೆದವ್ರು ಕೇಳಿದರು. ಹಾಗಾಗಿ ಅವ್ರ ಜೊತೆ ಮಾತಾಡಿದ್ದೀವಿ, ಆ ಅನುಭವಗಳನ್ನ ನಿಮ್ಮ ಮುಂದೆ ಶೇರ್ ಮಾಡಿದ್ದೀವಿ. ನೆಕ್ಸ್ಟ್ ಬೇರೆ ವಿಚಾರಗಳು ನಾನು bhagavan ಸರ್ ಜೊತೆ ಮಾತಾಡ್ತೇನೆ. ನಮಸ್ಕಾರ ವೀಕ್ಷಕರೇ.